ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅತ್ಯಂತ ಪ್ರಮುಖವಾದಂಥ ವಿಚಾರವಾಗಿ ಮಕ್ಕಳಿಗೆ ಆರೋಗ್ಯದ ಅತ್ಯಂತ ಪ್ರಮುಖವಾದಂಥ ಜೀರ್ಣಕ್ರಿಯೆಗೆ ಬೇಕಾಗುವಂಥ ಮಾನವನ ದೇಹದ ಪಂಚೇಂದ್ರಿಯಗಳಲ್ಲಿ ಹೇಗೆ ಒಂದು ಅಂಗ ಇದೆ, ಆ ಅಂಗದಲ್ಲೂ ಸಹ ಮಕ್ಕಳುಗಳಿಗೆ ಹೇಳ್ಕೊಡ್ತಾರೆ ಸಣ್ಣ ಮಕ್ಕಳಿದ್ದಾಗ ಪಾರ್ಟ್ಸ್ ಆಫ್ the ಬಾಡಿಲಿ eyes, nose, ears, tongue, teeth ಅಲ್ವಾ, ಲೆಗ್, ಫಿಂಗರ್ಸ್ ಎಲ್ಲ ಹೇಳ್ಕೊಡ್ತಾರೆ ತಾನೆ. ಎಸ್, ಮಕ್ಕಳುಗಳಿಗೆ ತಮ್ಮ ದೇಹದಲ್ಲಿರುವಂಥ ಅಂಗಗಳ ಮೊದಲ ಪರಿಚಯ ಆಗಬೇಕು, ಇದೇನು ಅದೇನು ಅನ್ನುವಂಥ ವಿಚಾರಗಳನ್ನ ತಿಳ್ಕೊಳ್ಳೋಕ್ಕೋಸ್ಕರವಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ವಾಲಂಟ್ರಿಯಾಗಿ ಶಿವಕುಮಾರ್ ಸರ್ ಅವರು ಫೋನ್ ಮಾಡಿದ್ರು ನನಗೆ, ಸತೀಶ್ ಅವರೇ, ನಿಮ್ಮ ಶಾಲೆಯಲ್ಲಿ ಮಕ್ಕಳುಗಳಿಗೆ ಹಲ್ಲಿನ ಸ್ವಚ್ಛತೆ ಬಗ್ಗೆ, ಅದರ ನಿರ್ಮೂಲನೆ ನೈರ್ಮಲ್ಯದ ಬಗ್ಗೆ ತಿಳಿಸ್ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಅಂದಾಗ ಖಂಡಿತವಾಗ್ಲೂ ಬನ್ನಿ ಸರ್ ಅಂತಂದ್ರು. ಮಕ್ಕಳಿಗೆ ಆಗ್ಲೇ ವಿಚಾರಗಳನ್ನ ತಿಳಿಸೋದು ಸರಿ ಇಲ್ಲ. ಮಕ್ಕಳುಗಳಿಗೆ ಹಲ್ಲುಜ್ಜೋದಕ್ಕೆ ಏನೇನ್ ಬೇಕು, ಅದಕ್ಕೆ ಸಂಬಂಧಪಟ್ಟಂತ ಪದಾರ್ಥಗಳ ಬಗ್ಗೆ. ಹಲ್ಲುಜ್ಜಕ್ಕೆ ಏನ್ ಬೇಕು, ಆಮೇಲೆ ಆಮೇಲೆ ಹಲ್ಲು ಕೊಡ್ತಾರೆ ಸರ್, ಒರಿಕೊಬೇಕು ಹಿಂದ್ಗಡೆ. ಆದ್ರಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಶಿವಕುಮಾರ್ ಅವರು ಆಗಮಿಸಿದರೆ ಪ್ರಾರ್ಥನೆಯನ್ನ ನಾವಾಗಿ ಯಾರು ಪುನಃ ಮಾತಾಡೋನು ಸೌಲಭ್ಯಗಳನ್ನ ನಮ್ಮ ಶಾಲೆ ಮಕ್ಕಳು ಖಂಡಿತವಾಗ್ಲೂ ನೂರಕ್ಕೆ ಇನ್ನೂರು ಭಾಗ ಪುಣ್ಯವಂತರು. ಮಾತಾಡಬಾರ್ದು ಅಂದ್ಮೇಲೆ ಮಾತಾಡಬಾರ್ದು, ಅತ್ಯಂತ ಪುಣ್ಯವಂತರು. ನೋಡಿ, ಯಾವ ಶಾಲೆಗಳಲ್ಲೂ ಸಿ ಆರ್ ಪಿ ಅವ್ರು ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ ನಮ್ಮ ಶಾಲೆಯ ಬಗ್ಗೆ ವಿಚಾರಗಳು ಹೇಗೆ ಅಂತ. ನಮ್ಮ ಶಾಲೆಯ ಬಗ್ಗೆ ಅನೇಕ ಊರುಗಳಲ್ಲಿ ನಾನು ಎಲ್ಲೇ ಹೋದ್ರೂ ಬಾರಿ ಹಲ್ಲುಜ್ಜಬೇಕು, ಹೌದ್ ತಾನೆ? ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಾವೇನ್ ಮಾಡ್ಬೇಕು? ಹಲ್ಲುಜ್ಬೇಕು. ಯಾವ್ದ್ರಲ್ಲಿ ಉಜ್ಬೇಕು? ಬ್ರಷ್ ಇಲ್ಲ ಅನ್ಕೊಳ್ಳಿ, ನಿಮ್ಮ ಹತ್ರ ನಿಮ್ಮ ಹತ್ರ ಬ್ರಷ್ ಇಲ್ಲ, ಹೇಗೆ ಉಜ್ತೀರಾ? ಆ ಮಾವಿನ ಕಡ್ಡಿ, ವೆರಿ ಗುಡ್. ಆಮೇಲೆ ಮಾವಿನ ಕಡ್ಡಿನೂ ಆಯ್ತು, ಬೇವಿನ ಕಡ್ಡಿ. ಆಮೇಲೆ ಮಾವಿನ ಕಡ್ಡಿಲಿ ಉಜ್ತಾರಾ? ನಥಿಂಗ್. ಬೇವಿನ ಕಡ್ಡಿಯಲ್ಲಿ ಹಳ್ಳಿಗಳಲ್ಲಿ ಉಜ್ತಾರೆ ನೋಡಿ, ಚೆನ್ನಾಗಿ ಕಚ್ಚಿಬಿಟ್ಟು ಉಜ್ಜಿತಾರೆ. ಅದು ಹಲ್ಲುಗಳನ್ನ ಗಟ್ಟಿಯಾಗೋದಕ್ಕೆ ಬೇಕಾಗುವಂತ ಒಂದು ಆಯುರ್ವೇದಿಕ್ ಮೆಡಿಸಿನ್ ಒಂದು. ಅದ್ ಬಿಟ್ರೆ ಇನ್ನೂ ತುಂಬಾ ಹಳೆ ಕಾಲದಲ್ಲಿ ನೋಡ್ತೀವಿ, ನಿಮ್ಗೆ ಗೊತ್ತೇ ಇಲ್ಲ. ಹಳ್ಳಿಗಳು ಏನ್ ಮಾಡ್ತಿದ್ರೆ ಬೂದಿ ಬೂದಿ ತಗೊಂಡು ಉಜ್ಜೋರು, ಅಥವಾ ಇಟ್ಗೆ ಇಟ್ಗೆ ಚೆನ್ನಾಗಿ ಉಜ್ಜಿಬಿಟ್ಟು ಇಟ್ಗೆ ತಗೊಂಡು ಉಜ್ಜೋರು. ಯಾಕೆ? ಆ ರಂಗೋಲಿ ಅವುಗಳಲ್ಲಿ ಹಲ್ಲು ಉಜ್ಜಬಾರ್ದು. ಯಾಕೆ ಹಲ್ಲು ಉಜ್ಜಬಾರ್ದು?
ಹಲ್ಗಳ ಹೊಳಪಿದೆಯಲ್ಲ, ಸ್ಕ್ರಾಚಸ್ ಆಗುತ್ತೆ, ಹಲ್ಗಳಿದೆಯಲ್ಲ. ಮನುಷ್ಯನ ಸೌ ಮುಖದಲ್ಲಿ ಸೌಂದರ್ಯದಲ್ಲಿ ಹಲ್ಲು ಒಂದೇ. ಹಲ್ಲು ಚೆನ್ನಾಗಿಲ್ಲ ಹಿಂಗೆ ಹಲ್ಲು ಹಿಂಗೆ ಅನ್ಕೊಂಡಿದ್ರೆ ಏನಂತೀರ? ಏ ನೀನ್ ಹಲ್ಲೇ ಚೆನ್ನಾಗಿಲ್ವಲ್ಲೇ, ಹೋಗಿ ಹಲ್ಲು ಕಟ್ಸ್ಕೋ, ಉಬ್ಬಾಗ್ತಿದೆ ಅಂತ. ಮನುಷ್ಯನ ಮುಖದ ಸೌಂದರ್ಯದಲ್ಲಿ ಕಣ್ಣು ಹೇಗೆ ಇಂಪಾರ್ಟೆಂಟು, ಮೂಗು ಹೇಗೆ ಇಂಪಾರ್ಟೆಂಟು, ತುಟಿ ಇಂಪಾರ್ಟೆಂಟು, ಕಿವಿ ಇಂಪಾರ್ಟೆಂಟು, ಮುಖದ ಸೌಂದರ್ಯದಲ್ಲಿ ಹಲ್ಲು ಸಹ.
ಮೂರನೇ ಕ್ಲಸ್ಟರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ಮೊನ್ನೆ ಮೊನ್ನೆ ನಾನು ಆ್ಯಕ್ಚುಲಿ ಬದಲಾವಣೆ ಕ್ಲಸ್ಟರ್ ಸಿ ಆರ್ ಸಿ ಆಗಿ ನಿರ್ವಹಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಕೂಡ್ಲಾಪುರ ಕ್ಲಸ್ಟರ್ ಕೂಡ ಒಂದು ವರ್ಷದಿಂದ ನೋಡ್ಕೊಳ್ತಾ ಇದ್ದೆ. ಈಗ ಈ ಕ್ಲಸ್ಟರ್ನು ಕೂಡ ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆದರೆ ನಾನು ಮೊದಲನೇ ದಿನವೇ ಈ ಕ್ಲಸ್ಟರ್ನಲ್ಲಿ ಈ ಶಾಲೆಗೆ ಭೇಟಿಯನ್ನು ಕೊಟ್ಟಿದ್ದೆ. ಏನಪ್ಪ ಅಂತಂದರೆ ಈ ಶಾಲೆ ನಾವು ಎಲ್ಲೇ ಇರಲಿ, ಇಡೀ ಒಂದು ರೀತಿ ಜಿಲ್ಲೆಯಲ್ಲ ರಾಜ್ಯದಲ್ಲೇ ಶೋ ಆಗ್ತಿರುತ್ತೆ. ಯಾಕೆಂತಂದರೆ ಆ ವರ್ಷ ಅಂತೀನಿ ನಾವು ಒಂದೊಂದು ಸರಿ ನಾವು ಮಾತಾಡ್ಕೊತಿದ್ವಿ, ಹಳ್ಳದಕೆರೆನಲ್ಲಿ ಕಾರ್ಯಕ್ರಮ ಇಲ್ಲದೆ ದಿನವೇ ಇಲ್ವೇನೋ ಅಂತ. ಅಂದರೆ ಪ್ರತಿ ಏನಾದರೂ ರಜಾವಧಿಯಲ್ಲೂ ಕೂಡ ಏನಾದರೂ ಒಂದು ಕಾರ್ಯಕ್ರಮ ಮಾಡಿ ನಮ್ಮಲ್ಲಿರ್ತಕ್ಕಂಥ ಮಕ್ಕಳುಗಳಿಗೆ ಸೌಲಭ್ಯವನ್ನು ಕೊಡಿಸ್ಬೇಕು ಅಂತಕ್ಕಂತಹ ಒಂದು ಇಷ್ಟ ಇದೆಯಲ್ಲ, ಅಂದರೆ ಇಲ್ಲಿ ಶಿಕ್ಷಕರಿಗೆ, ಅಂದರೆ ನಮ್ಮ ಸತೀಶ್ ಅವರು ಯಾರನ್ನಾರು ಒಬ್ರನ್ನ ಸ್ಪಾನ್ಸರ್ನ ಹಿಡಿದು ಅವರು ಈ ಶಾಲೆಗೆ ಏನಾದರೂ ಒಂದು ಮಾಡಬೇಕು ಅಂದರೆ ನಮ್ಮ ಮಕ್ಕಳಿಗೆ ಸೌಲಭ್ಯ ದೊರಕಿಸ್ಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ಅವರಲ್ಲಿದೆ. ನಿಜವಾಗ್ಲೂ ಕೂಡ ನೀವೆಲ್ಲ ಒಂದು ರೀತಿ ಪುಣ್ಯವಂತರು ಅಂತ ತಿಳ್ಕೊಳ್ಳಿ ಹಳ್ಳದಕೆರೆ ಶಾಲೆಯವರು. ಯಾಕೆಂತಂದರೆ ನಮ್ಮ ಸತೀಶ್ ಸರ್ ಅವರು ಎಲ್ಲರಿಗೂ ಗೊತ್ತಾಗ್ತಿರುತ್ತೆ ಏನು ಕಾರ್ಯಕ್ರಮಗಳನ್ನ ಮಾಡ್ತಾ ಮಾಡ್ತಾ ಇದ್ದಾರೆ ಅಂತೇಳಿ. ನಾವು ಆವಾಗ ಆವಾಗ ಜ್ಞಾಪಿಸ್ತಾ, ನಾವು ಈ ಕ್ಲಸ್ಟರ್ ಇಲ್ಲದೇ ಇದ್ದರೂ ಕೂಡ ಸುಮಾರು ಸರಿ ಫೋನ್ ಮಾಡಿ ಅವ್ರ ಹತ್ರ ಮಾತಾಡ್ತಿರ್ತೀನಿ, ಎಲ್ಲಿಂದ ನೀನು ಇದನ್ನೆಲ್ಲ ಮಾಡ್ತಿರ್ತೀಯ ಅಂತೇಳಿ.
ಏಯ್.
ಅಂತಂದರೆ ನಿಜವಾಗ್ಲೂ ಕೂಡ ಒಬ್ಬರು ಸ್ಪಾನ್ಸರ್ನ ಯಾವುದೇ ವಿಚಾರಗಳಾಗಿರಲಿ, ಒಂದು ಶಾಲೆಯ ಮಕ್ಕಳ ಹಿತವನ್ನು, ಮಕ್ಕಳಿಗೆ ಉಪಯೋಗ ಆಗ್ತಕ್ಕಂಥ ಕೆಲಸವನ್ನು ಮಾಡೋದ್ರಲ್ಲಿ ನಮ್ದು ಏನಂತಂದರೆ ಓದ ಬಂದ ಪಾಠ ಮಾಡ್ದ ಇಷ್ಟಕ್ಕೆ ಕೆಲವು ಶಿಕ್ಷಕರು ಸೀಮಿತರಾಗ್ಬಿಟ್ಟಿರ್ತಾರೆ. ಅಂದರೆ ಅವ್ರ ಕೆಲಸ ಏನು, ಟೈಮಿಗೆ ಬಂದರು ಮಕ್ಕಳಿಗೆ ಏನನ್ನ ಬೋಧನೆ ಮಾಡ್ಬೇಕು ಮಾಡಿದ್ರು ಹೋದ್ರು ಅಂತ. ಆದರೆ ಸತೀಶ್ ಸರ್ದು ಹಂಗಲ್ಲ, ಅದರ ಜೊತೆಯಲ್ಲಿ ಎಕ್ಸ್ಟ್ರಾ ಏನಾದರೂ ನಮ್ಮ ಮಕ್ಕಳಿಗೆ ಸೌಲಭ್ಯವನ್ನು ಎಲ್ಲಿಂದಾದರೂ ಕೂಡ ದೊರಕಿಸ್ಕೊಡ್ಲೇಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ಇದೆಯಲ್ಲ, ಅದು ನಿಮ್ಮೆಲ್ಲರೂ ಕೂಡ ಒಂದು ರೀತಿ ಈ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥವ್ರು ಕೂಡ ಪುಣ್ಯವಂತರು ಅಂತ ನಾನು ಭಾವಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರಿಗೂ ಆ ಮನಸ್ಸಿರೋದಿಲ್ಲ, ಎಲ್ಲರಿಗೂ ಅವರದೇ ಅವರದೇ ಮಾ ವ್ಯವ ವಿಚಾರಗಳು ಇರ್ತವೆ. ಆದರೆ ನಮ್ಮ ನಿಜವಾಗ್ಲೂ ಕೂಡ ಒಂದು ಈ ಸಂದರ್ಭದಲ್ಲಿ ನಮ್ಮ ಸತೀಶ್ ಸರ್ ಅವರು ಈಗಲೂ ಮೊನ್ನೆ ಮೊನ್ನೆ ಅಂತ ಇದ್ದೆ, ಏ ನೀ ರಾಜ್ಯ ಪ್ರಶಸ್ತಿ ಯಾಕಪ್ಪ ಇನ್ನೂ ಬಂದಿಲ್ಲ ಅಂತೇಳಿ. ಅಂದರೆ ನಿಜವಾಗ್ಲೂ ಕೂಡ ರಾಜ್ಯದಲ್ಲೇ ಹೇಳ್ಬೇಕು ಅಂತಂದರೆ ಹಳ್ಳದ ಕೆರೆಯ ಶಾಲೆಯಲ್ಲಿ ನಡೀತಕ್ಕಂತಹ ಕಾರ್ಯಕ್ರಮ ಯಾವ ಶಾಲೆಯಲ್ಲೂ ಕೂಡ ಇಷ್ಟು ಕಾರ್ಯಕ್ರಮಗಳು ಆಯೋಜನೆ ಆಗೋದಿಲ್ಲ. ಆಯೋಜನೆ ಆಗ್ತಕ್ಕಂಥ ಕಾರ್ಯಕ್ರಮಗಳು ಮಕ್ಕಳಿಗೆ ಉಪಯೋಗವನ್ನು ತರ್ತಕ್ಕಂಥ ಕಾರ್ಯಕ್ರಮಗಳು, ಸುಮ್ಮನೆ ಯಾವ ಒಂದು ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದಲ್ಲ. ನಮ್ಮ ಬೇಸಿಗೆ ರಜಾ ಅವಧಿಯಲ್ಲಿ ನೋಡ್ಬೋದು ಅಥವಾ ನಮ್ಮ ದಸರಾ ರಜಾ ಅವಧಿಯಲ್ಲಿ ಇರ್ಬೋದು.
ಕರೆಕ್ಟ್. ಇದರಲ್ಲಿ ಕೆಟ್ಟದನ್ನ ಮಾತಾಡಬಾರದು. ಅದ್ರ ಬಗ್ಗೆ, ಬಾಯಿ ಆರೋಗ್ಯ ಬಗ್ಗೆ, ಇವತ್ತು ಹಲ್ಲುಗಳ ಸ್ವಚ್ಛತೆ, ಆರೋಗ್ಯ, ಅದ್ರ ಬಗ್ಗೆ ಅವ್ರು ಸಾಕಷ್ಟು ಹೇಳಿದಾರಲ್ವಾ? ಹಂಗೆ ಕೆಟ್ಟದನ್ನು ಮಾತಾಡಬಾರ್ದು. ನೀವು ಒಳ್ಳೆ ಮಾತನ್ನೇ ಮಾತಾಡಬೇಕು. ಒಳ್ಳೆ ವಿಚಾರಗಳನ್ನೇ ನೀವು ನಿಮ್ಮ ಸ್ನೇಹಿತರು, ಅಪ್ಪ ಅಮ್ಮ, ಶಾಲೆಯಲ್ಲಾಗ್ಲಿ ಮನೆಯಲ್ಲಾಗ್ಲಿ ಮಾತಾಡಬೇಕು.
ಮನೇಲಿ.
ಇದೆರಡು ಸೇರತ್ತೆ. ಬಾಯಿ ಆರೋಗ್ಯ ಅಂದ್ರೆ ಬರೀ ಹಲ್ಲು ಸ್ವಚ್ಛತೆ ಅಲ್ಲ, ನಾವು ಮಾತಾಡೋ ವಿಷಯಗಳು ಚೆನ್ನಾಗಿ ಒಳ್ಳೆ ಉದ್ದೇಶದಿಂದ ಒಳ್ಳೆತನನೇ ಮಾತಾಡಬೇಕು. ನಿಮ್ಮ ಸ್ನೇಹಿತರ ಹತ್ರ ಆಗಲಿ, ಜಗಳ ಆಡಲಿ, ಆಟ ಆಡ್ಬೇಕಾರಾಗ್ಲಿ, ಯಾವ ಬೇಕಾರಾಗ್ಲಿ ಕೆಟ್ಟ ಮಾತುಗಳು ಬರಬಾರ್ದು, ಸರಿನಾ? ಅದ್ರದ್ದು ನೀವು ಇವತ್ತು ಈ ಕಾರ್ಯಕ್ರಮದಲ್ಲಿ ಹಲ್ಲು ಸ್ವಚ್ಛತೆ ಬಗ್ಗೆ ತಿಳ್ಕೊಂಡಿದ್ದೀರಾ. ಸತೀಶ್ ಅವರು ಬಹಳ ಚೆನ್ನಾಗಿ ವಿಸ್ತಾರವಾಗಿ ನಿಮಗೆ ಹೇಳ್ಕೊಟ್ಟಿದ್ದಾರೆ. ಇದೊಂದು ಖಂಡಿತವಾಗಿ ನೀವೆಲ್ಲ ನನಗೆ ಮಾಡಿ ತೋರಿಸ್ಬೇಕು. ನೆಕ್ಸ್ಟ್ ಟೈಮ್ ಬಂದಾಗ ನಾನು ಕೇಳ್ತೀನಿ ಸಾಹೇಬ್ರ ಹತ್ರ, ಸರಿನಾ? ಓಕೆನಾ? ಎಲ್ಲ ವೆರಿ ಗುಡ್. ಈಗ ಅದಲ್ಲದೆ ನಿಮ್ಗೊಂದು ಎರಡು ಕಾಂಪಿಟೇಷನ್ ಇಡ್ತೀನಿ. ಸತೀಶ್ ಅವ್ರಿಗೆ ಹೇಳಿಲ್ಲ ನಾನು, ಸರ್ಪ್ರೈಸ್ ಆಗಿರಲಿ ಅಂತ.
ಹಾಂ, ಓಕೆ ಸರ್, ಓಕೆ.
ನಮಗೆ ಬರೋ ವರ್ಷ ಬುಕ್ಸ್ ಕೊಡ್ಬೇಕಾದ್ರೆ ಮಗ್ಗಿ ಇದೆಯಲ್ಲ ಸರ್, ಯಾರು ಈಗ ನಿಮ್ದು ಅರವತ್ತು ಮಕ್ಕಳಲ್ಲಿ ಹತ್ತರದ ಆರು ಟೀಮ್ ಮಾಡಿ ಮಗ್ಗಿ ಕಾಂಪಿಟೇಷನ್ ಒಂದರಿಂದ ಟೆನ್, ಟೆನ್ನಿಂದ ಟ್ವೆಲ್ ಯಾವುದಾದ್ರೂ ಪರವಾಗಿಲ್ಲ, ಆ ವಯಸ್ಸಿಗೆ ತಕ್ಕಂಥದ್ದು ಮಾಡಿ ಟಾಪ್ ತ್ರೀಗೆ ಪ್ರೈಸ್ಗಳು.
ಹಾಂ ಸರ್, ಹಾಂ ಸರ್,
ಪಾರ್ಟಿಸಿಪೇಟ್ ಮಾಡಿದವ್ರಿಗೂ ಪ್ರೈಸ್ ಇರುತ್ತೆ, ಮೂರು ಬಹುಮಾನಗಳು ಇರುತ್ತೆ. ಸೊ ಪಾರ್ಟಿಸಿಪೇಟ್ ಎಲ್ಲರೂ ಮಾಡೋರ್ಗೂ ಒಂದು ಕಾನ್ಸೋಲೇಷನ್ ಪ್ರೈಸ್ ಇರುತ್ತೆ, ಪ್ಲಸ್ ಟಾಪ್ ತ್ರೀಗೆ. ಸೊ ಆಗ ಹತ್ತರಿಂದ ಆರು ಟೀಮ್ ಆಯಿತು. ಆರು ಅಂತಂದ್ರೆ ಹದಿನೆಂಟು ಪ್ರಶಸ್ತಿ ಇದೆ. ಎಲ್ಲರಿಗೂ ಸೇರ್ ಮಾಡಲ್ಲ, ಬೇರೆ ಬೇರೆನೇ ಮಾಡಲ್ಲ, ಅದೊಂದು.
ಹಾಂ ಸರ್.
ಅದಲ್ಲದೆ ನನಗೆ ಎಷ್ಟು ಜನ ಇಲ್ಲಿ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರೀತೀರಾ? ಬರೆಯೋದು ಎಲ್ಲರೂ ಬರೀಬೇಕು, ಸರಿನಾ? ಎಲ್ಲರೂ ಬರೀಬೇಕು. ಈಗ ನೆಕ್ಸ್ಟ್ ಇನ್ನೂ ಟೈಮ್ ಇದೆ ಬುಕ್ ಕೊಡೋಕೆ, ನೆಕ್ಸ್ಟ್ ಮಾರ್ಚ್ವರೆಗೆ. ಅಲ್ಲಿವರೆಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಒಂದು ಎರಡು ತಿಂಗಳು ಮುಂಚೆ ಏನಾದ್ರು ಒಂದು ಕಾಂಪಿಟೇಷನ್ ಇಟ್ಟು ಅದನ್ನು ಆರು ಟೀಮ್ ಮಾಡಿ ಹತ್ತತ್ತಾಗಿ ಹಾಂ ಯಾವಾಗ ಮಾಡಿ, ತೊಂದರೆ ಇಲ್ಲ.
ನವೆಂಬರ್ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ
ನಾವು ಆ ಬುಕ್ಸ್ ಬಂದಾಗ ಅವ್ರಿಗೆಲ್ಲ ಪ್ರೈಸ್ ಕೊಡೋಣ ಟಾಪ್ ತ್ರೀ, ಸರಿನಾ? ಆರು ಟೀಮು, ಹದಿನೆಂಟು ಪ್ರಶಸ್ತಿ ಇದೆ. ಎಲ್ಲರೂ ಪಾರ್ಟಿಸಿಪೇಷನ್ ಮಾಡಿದವ್ರಿಗೂ ಒಂದು ಇದಿರುತ್ತೆ. ನನಗೆ ಈ ಮಗ್ಗಿ ಮತ್ತು ಹ್ಯಾಂಡ್ ರೈಟಿಂಗು, ಕನ್ನಡ ಇಂಗ್ಲೀಷ್ ಯಾವುದಾದ್ರೂ ತೊಂದರೆ ಇಲ್ಲ. ಕನ್ನಡ ಆದರೆ ಉತ್ತಮ, ಇಂಗ್ಲೀಷ್ ಆದರೂ ತೊಂದರೆ ಇಲ್ಲ, ಸರಿನಾ? ಚೆನ್ನಾಗಿ ಬರೀಬೇಕು. ಯಾರು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಮಾಡ್ತೀರಾ ಅವ್ರಿಗೆ ಪ್ರೈಸ್, ಸರಿನಾ? ಇದೆರಡು ಕನ್ಫರ್ಮ್ ಮಾಡ್ಬೇಕು ನೀವು. ಬನ್ನಿ ಬನ್ನಿ ಬನ್ನಿ. ಇಲ್ಲಿ ಅಲ್ಲಿ.
ನಿಮ್ಮ ಜಾಗದಲ್ಲೇ ಕೂತ್ಕೋಬೇಕು.
ಇದೆ.